ಹಾವೇರಿ ಪತ್ರಿಕಾ ಮಾಧ್ಯಮ ಮಿತ್ರರಿಗೆ ಮತ್ತೊಮ್ಮೆ ಸ್ವಾಗತ ಹೇಳ್ತಾ, ಇವತ್ತು ನಾನು ರಾಜ್ಯ ಈ ಸಂಘಟನೆಯ ಕರ್ನಾಟಕ ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತೆಯರ ಸಂಘ ಕೇಂದ್ರ ಕಾರ್ಮಿಕ ಸಂಘಟನೆ AIUTUCಗೆ ಸಂಯೋಜನೆಗೊಂಡಿರುವಂಥದ್ದು. ರಾಜ್ಯ ಉಪಾಧ್ಯಕ್ಷನಾಗಿ ಇವತ್ತೇನು ಈ ಒಂದು ಪತ್ರಿಕಾಗೋಷ್ಠಿಯನ್ನು ಹಮ್ಮಿಕೊಂಡಿದ್ದೀವಿ. ಸೊ ಕೆಲವು ವಿಷಯಗಳನ್ನ ನಾನು ನಿಮ್ಮ ಮುಂದೆ ಇಡಲಿಕ್ಕೆ ಬಯಸ್ತೇನೆ, ನಿಮ್ಮ ಸಹಕಾರವನ್ನು ಬಯಸ್ತೇನೆ. ಆ್ಯಕ್ಚುಲಿ ಆಶಾ ಕಾರ್ಯಕರ್ತೆಯರನ್ನು ಕೊಂಡಾಡೋದೇ ಇರೋರಿಲ್ಲ. ಸ್ವತಃ ಪತ್ರಿಕೆಗಳಲ್ಲಿ ತಾವುಗಳು ಕರೋನಾ ಸಮಯದೊಳಗೆ ಅವರನ್ನು ನೆನೆದು ಎಷ್ಟೊಂದು ನೀವು ಹೊಗಳಿಕೆಯ ಮಾತುಗಳನ್ನು ಆಡಿದ್ದೀರಿ. ಸೊ ಅವ್ರ ಬೆಂಬಲವಾಗಿ ನಿಂತಿದ್ದೀರಿ. ಆದರೆ ಅವರ ಬದುಕಿವತ್ತು ಭಾಳ ಕಷ್ಟದಾಯಕ ಬದುಕನ್ನು ಎದುರಿಸ್ತಾ ಇದ್ದಾರೆ. ಇವತ್ತು ಸರ್ಕಾರಗಳು ಕರೋನಾದಲ್ಲಿ ದುಡಿದಂತಹ ಒಂದು ಮಾನವೀಯತೆಯನ್ನು ಸಹಿತ ಅವರು ಮರೆತು ಇವತ್ತು ಆಶಾ ಕಾರ್ಯಕರ್ತೆಯರನ್ನ ಶೋಷಣೆ ಮಾಡುವ ಹಂತಕ್ಕೂ ಹೊರಟಿದ್ದಾರೆ. ಸೊ ಇಲ್ಲಿ ಇವತ್ತಿನ ಇಡೀ ರಾಜ್ಯದಾದ್ಯಂತ ತಾಯಿ ಮರಣ, ಶಿಶು ಮರಣ ಇವತ್ತು ಕಂಪ್ಲೀಟಾಗಿ ಅದು ಕುಸಿತ ಆಗಿ ಒಂದು ಒಳ್ಳೆ ನಂಬರಲ್ಲಿ ಇವತ್ತು ಇದೆ ಅಂತಂದರೆ, ಅದು ಕಡಿಮೆ ಆಗಿದೆ ಅಂತಂದರೆ ಇದನ್ನು ನಾ ಹೇಳ್ತಾ ಇಲ್ಲ, ಸೊ ಇಲಾಖೆನೇ ಹೇಳ್ತದೆ. ಅದು ಅವರನ್ನ ಕೆಲವರು ನಡೆದಾಡೋ ದೇವರಂತ ಕರೆದಿದ್ದಾರೆ ಹಿಂದಿನ ಸಚಿವರು. ಆದರೆ ಇವತ್ತು ಅವರ ಆ ದೇವರುಗಳಿಗೆ ಒಂದು ರೀತಿ ನೈವೇದ್ಯ ತೋರಿಸಿ ತಾವು ತಿನ್ನುವಂಗೆ ಆಗ್ತದಲ್ಲ, ಆ ರೀತಿ ಆಗೋಗಿದೆ. ಸೊ ಇಲ್ಲಿ ಗ್ರಾಮೀಣ ಹಂತದಲ್ಲಿ ಆಗಿರಲಿ ಅಥವಾ ಇದರಲ್ಲಾಗಿರಲಿ ಹಗಲು ರಾತ್ರಿ ಸೇವೆ ಸಲ್ಲಿಸಿರುವಂಥವ್ರು ಆಶಾ ಕಾರ್ಯಕರ್ತೆಯರು. ಅದನ್ನು ಹೇಳಬೇಕಾಗಿಲ್ಲ, ವಿವರಣೆ ಮಾಡಲ್ಲ ನಾನು ಅದರಲ್ಲಿ. ಸೊ ತಾಯಿ ಮಗುವಿನ ಒಂದು ಜನ್ಮದಿಂದ ಹಿಡಿದು ಪೂರ್ವ ತನಕನೂ ಸಹಿತ ಸೊ ಅವರು ಆರೈಕೆಯಲ್ಲಿರುವಂಥದ್ದು. ಇಲ್ಲಿ ಕಳೆದ ಬಾರಿ ಆಶಾ ಕಾರ್ಯಕರ್ತೆಯರ ಸಂಘಟನೆಯಿಂದ ನಮ್ಮ ಮಟ್ಟದಲ್ಲಿ ಹೋರಾಟಗಳು ಕಟ್ಕೊಂಡೇ ಬರ್ತಾ ಇದ್ರು. ಸೊ ಆ ಹೋರಾಟದ ಇತ್ತೀಚಿನ ಹೋರಾಟ ಕಳೆದ ಜನವರಿನಲ್ಲಿ ಫ್ರೀಡಂ ಪಾರ್ಕ್ನಾಗ ಆಗಿತ್ತು ಸರ್, ನಿಮಗೆಲ್ಲ ನೆನಪಿರ್ಬೋದು. ಜನವರಿ 7ರಿಂದ 10ನೇ ತಾರೀಕಿನ ತನಕ ಹಗಲು ರಾತ್ರಿಯಲ್ಲಿ ಹೋರಾಟ ನಡೆದಿತ್ತು. ಆ ಸಂದರ್ಭದೊಳಗೆ ನಾವು ರೇಸ್ ಮಾಡಿರುವಂಥದ್ದು ಕನಿಷ್ಠ 15,000 ಫಿಕ್ಸ್ಡ್ ಪ್ರೋತ್ಸಾಹಧನ, ನಿಶ್ಚಿತ ಗೌರವಧನಕ್ಕಾಗಿ ನಾವು ಆಗ್ರಹಿಸಿ ಇದು ಮಾಡಿದ್ವಿ. ಯಾಕಂದ್ರೆ ಅವರು ದುಡ್ದಿದ್ದೇನು ಮಾಡ್ಬೇಕಾಗೈತಿ, ಒಂದು ಸಾಫ್ಟ್ನಲ್ಲಿ ತುಂಬಿಸ್ಬೇಕಾಗೈತಿ, ಹೆರಿಗೆ ಮಾಡಿಸಿದ್ದು ಇಂಥದ್ದೆಲ್ಲ. ಅದನ್ನು ಆ ಸಾಫ್ಟ್ ಹೆಂಗಿದೆ ಅಂತಂದರೆ ನಾನು ಹೇಳಲಿಕ್ಕೆ ಬಯಸ್ತೇನೆ, ಅದು ಜರಡಿನಲ್ಲಿ ನೀರು ಹಿಡ್ದಂಗೆ, ಆ ಸಾಫ್ಟೇ ಸರಿ ಇಲ್ಲ ಅದು. ಇವ್ರ ಪಾಪ ಎಷ್ಟೊಂದು ದುಡಿತಾರೆ, ಊರೊಳಗೆಲ್ಲ ಕೆಲವರೆಲ್ಲ ಅಡ್ಡಾಡೋದು ನೋಡಿದ್ರೆ, ಅವ್ರ ಮನೆ ಒಳಗೆ ನೋಡಿದ್ರೆ 15-20 ಸಾವಿರ ರೂಪಾಯಿ ಇರ್ಬೇಕು ಬಿಡಿ ಇವ್ರು ಅನ್ನಂಗೆ ಭಾವನೆ ಇರ್ತತೆ. ಆದರೆ ಅವ್ರಿಗೆ ಒಂದು ಬಿಡಿಗಾಸನು ಬರಲ್ಲ ಸರ್. ಅದರಲ್ಲಿ ಕನಿಷ್ಠ ಒಂದು 5,000 ರೂಪಾಯಿ ದುಡಿದ್ರೆ ಅವ್ರಿಗೆ ಬರೋದು 1,000 ರೂಪಾಯಿ, 1,500, ಕೆಲವು 0 0 ಬಂದಿದ್ದಾವೆ. ಇದು ಏನು ಕಾರಣ ಅಂದರೆ ಸಾಫ್ಟು. ಒಂದು ಆ ಸಾಫ್ಟ್ನಾಗ ಇವ್ರು ಕೆಲಸ ಮಾಡ್ತಾರೆ, ತುಂಬೋರು ಬೇರೆದವರು, ಇವ್ರ ಮೇಲಿರುವಂಥ ಅಧಿಕಾರಿಗಳು ತುಂಬೋರು ಬೇರೆ, ಆ ಸಾಫ್ಟೇ ಸರಿ ಇಲ್ಲ, ತುಂಬಿದ್ರೂ ಸರಿ ಬರಂಗಿಲ್ಲ. ಈ ಥರದ ಸಮಸ್ಯೆಗಳಿದಾವೆ. ಅದಕ್ಕೆ ನಾವು ಆ ಸಾಫ್ಟೇ ಬೇಡ, ನೀವು ಸಾಫ್ಟ್ ಬೇಡ, ಅವರಿಗೆ ನಿಶ್ಚಿತವಾಗಿ ಗೌರವಧನ. ಇಲ್ಲಿ ಎರಡು ಪಾರ್ಟ್ ಇದೆ ಸರ್. ಕೇಂದ್ರ ಸರ್ಕಾರ ಒಂದು ಪಾರ್ಟ್ ಕೊಡ್ತೈತಿ, ರಾಜ್ಯ ಸರ್ಕಾರ ಒಂದು ಪಾರ್ಟ್ ಕೊಡ್ತೈತಿ. ಈ ರಾಜ್ಯ ಸರ್ಕಾರದ ಗೌರವಧನವನ್ನು 15,000ಕ್ಕೆ ನೀವು ಅದನ್ನು ಹೆಚ್ಚಿಸ್ರಿ ಅಂತೇಳಿ ಸ್ಟ್ರೈಕ್ ಮಾಡಿರುವಂಥದ್ದು. ಆ ಸಂದರ್ಭದೊಳಗೆ ಜನವರಿ 10ನೇ ತಾರೀಕಿಗೆ ಈ ಬೇಡಿಕೆಗಳಿಗೆ ಸ್ಪಂದನೆ ಮಾಡಿ 40,000 ಆಶಾ ಕಾರ್ಯಕರ್ತೆಯರ ಒಂದು ಹೋರಾಟಕ್ಕೆ ಸ್ಪಂದನೆ ಮಾಡಿ ಮಾನ್ಯ ಮುಖ್ಯಮಂತ್ರಿಗಳು ಕರೆದು ಸಂಘದ ಪದಾಧಿಕಾರಿಗಳೊಂದಿಗೆ ಸಭೆ ಮಾಡಿದರು. ಸ್ವತಃ ಅವರು ಅಲ್ಲೆಲ್ಲ ಆರೋಗ್ಯ ಇಲಾಖೆಯ ಅಧಿಕಾರಿಗಳೆಲ್ಲ ಉಪಸ್ಥಿತರಿದ್ದರು. ಅವರು ಘೋಷಣೆ ಮಾಡಿದ್ದೇನು ಅದೆಲ್ಲ ನೀವು ಟ್ವೀಟ್ ಮಾಡಿರೋದು, ವಿಡಿಯೋಗಳು ಎಲ್ಲ ನೀವು ನೋಡಿದಿರಿ, ನೀವು ಪ್ರಸಾರ ಮಾಡಿದಿರಿ. ಅದು ಏಪ್ರಿಲ್ 2025ರಿಂದ ಆಶಾ ಕಾರ್ಯಕರ್ತೆಯರಿಗೆ ಪ್ರೋತ್ಸಾಹಧನ ಕೇಂದ್ರ ಸರ್ಕಾರ ಸೇರಿಸಿ 10,000 ಗೌರವಧನ ಕೊಡ್ತೀವಿ ಅಂತೇಳಿ ಘೋಷಣೆ ಮಾಡಿದರು ಮಾನ್ಯ ಮುಖ್ಯಮಂತ್ರಿಗಳು. ಅದ್ರ ಜೊತೆಗೆ 10,000 ಹೊರತುಪಡಿಸಿ ಈ ಹೆಚ್ಚುವರಿ ಕಾಂಪೊನೆಂಟ್ಗಳು, ಹೆಚ್ಚಿನ ಕೆಲಸ ಯಾರಾದರೂ ಮಾಡಿದರೆ 10,000ಕ್ಕಿಂತ ಹೆಚ್ಚಿಗೆ ಯಾರಾದರೂ ಕೆಲಸ ಮಾಡಿದರೆ ಹೆಚ್ಚಿಗೆನೇ ಕೊಡ್ತಾರೆ. ಯಾರಾದರೂ 15,000 ಕೆಲಸ ಮಾಡಿದರೆ 15,000 ಕೊಡ್ತಾರೆ. ಆದರೆ ಕಡಿಮೆ ಕೆಲಸ ಮಾಡಿದರೆ ಅಂತೇಳಿ ಅವ್ರಿಗೆ ಕಡಿಮೆ ಹಣ ಕೊಡಲ್ಲ, ಅವ್ರು 10,000ನೇ ಕೊಡ್ತಾರೆ. ಸೊ ಇದು ಆಗಿರುವಂಥದ್ದು ಗ್ಯಾರಂಟಿ ಆಗುವಂತೆ ದೊರೆಯುವಂತೆ ಕ್ರಮ ಕೈಗೊಳ್ಳಲಾಗುವುದು ಅಂತೇಳಿ ಸಿಎಂ ಸಾಹೇಬರು ಹೇಳಿಕೆ ಕೊಟ್ಟಿದ್ದರು. ಅದನ್ನು ಕೂಡಲೇ ಆಗ್ರಹಿಸಬೇಕಾಗಿತ್ತು, ಏಪ್ರಿಲ್ನಿಂದ ಜಾರಿ ಮಾಡಬೇಕಾಗಿತ್ತು, ಆದರೆ ಜಾರಿ ಮಾಡಲಿಲ್ಲ. ಈಗ ಆಲ್ರೆಡಿ ಇದು 8ನೇ ತಿಂಗಳ ಬಂದಿದೆ, ಆಗಸ್ಟ್ ಬಂದಿದೆ. ಸೊ ಇಲ್ಲಿ ತನಕ ಅದರದ್ದು ಬಗ್ಗೆ ಮಾತಿಲ್ಲ ಸರ್. ಅದ್ರ ಜೊತೆಗೆ ಆಶಾ ಅಂಗನವಾಡಿ ಬಿಸಿ ಊಟ ಕಾರ್ಯಕರ್ತೆಯರಿಗೆ 1,000 ರೂಪಾಯಿ ಬಜೆಟ್ನಾಗ ಹೆಚ್ಚಿಗೆ ಮಾಡ್ತೀವಿ ಅಂತಂದು ಅಂದಿದ್ರು. ಆದರೆ ಇವ್ರು ಮಾತು ಕೊಟ್ಟಿದ್ರು ಖರೆ, ಆದ್ರೆ ಮಾಡಿದ್ದೇನೆ ಇವರು ಬಿಸಿ ಊಟ ಮತ್ತು ಅಂಗನವಾಡಿಯವರಿಗೆ 1,000 ರೂಪಾಯಿ ಏರಿಕೆ ಮಾಡಿದ್ರು. ಈಗ 5,000 ರೂಪಾಯಿ ಕೊಡ್ತದೆ ರಾಜ್ಯ ಸರ್ಕಾರ. ಜನದ ಮೇರೆಗೆ ಇದೇ 12, 13, 14 3 ದಿನಗಳ ಕಾಲ ಅಹೋರಾತ್ರಿ ಧರಣಿಯನ್ನ ಇಡೀ ರಾಜ್ಯದಾದ್ಯಂತ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಹಮ್ಮಿಕೊಳ್ತಾ ಇದ್ದೀವಿ. ಈ ನಿಟ್ಟಿನಲ್ಲಿ ಸಮಾಜಕ್ಕೆ ಇದನ್ನು ಮನವರಿಕೆ ಮಾಡಿಕೊಡುವಂಥದ್ದು, ಸಮಾಜದ ಜನಗಳಿಗೆ ಇವರು ಯಾವ ಪರಿಸ್ಥಿತಿಯಲ್ಲಿದ್ದಾರೆ ಅನ್ನುವಂಥದ್ದು ಮನವರಿಕೆ ಕೊಡಬೇಕು. ಜೊತೆಗೆ ಸರ್ಕಾರದ ಮೇಲೆ ಒತ್ತಡ ಹೇರಲಿಕ್ಕೋಸ್ಕರ ಈ ಒಂದು ಪ್ರತಿಭಟನೆಯ ಧರಣಿಯನ್ನು ಹಮ್ಮಿಕೊಂಡಿದ್ದೀವಿ. ಮಾತು ಕೊಟ್ಟಂತೆ ನಡ್ಕೋಬೇಕಂತ ಹೇಳಿ ನಾವು ಆಗ್ರಹ ಮಾಡ್ತಾ ಇದ್ದೀವಿ. ಒಂದು ವೇಳೆ ಆಗದೆ ಹೋದರೆ ಮುಂದಿನ ಅನಿವಾರ್ಯವಾಗಿ ನಾವು ಇಷ್ಟು ದಿನ ಕಾದಿದ್ದೀವಿ, ತಾಳ್ಮೆಯಿಂದ ವೇಟ್ ಮಾಡಿದ್ದೀವಿ. ಇನ್ನೂ ನಮಗೊಂದು ತಾಳ್ಮೆ ಅನ್ನುವಂಥದ್ದು ಪಾಯಿಂಟ್ ಇರ್ತೈತಿ, ಅದನ್ನು ದಾಟಿ ಹೋದರೆ ಮುಂದಿನ ಒಂದು ಇದನ್ನು ಅವರು ಪ್ರತಿರೋಧವನ್ನು ಎದುರಿಸ್ಬೇಕಂತ ಹೇಳಿ ಈ ಮೂಲಕ ಹೇಳಿ ನನ್ನ ಮಾತುಗಳನ್ನ ಮುಗಿಸ್ತೇನೆ.
ನಾವು ಜಿಲ್ಲಾ ಮಟ್ಟದ್ದು ಮೈಲಾರ ಮಹದೇವಪ್ಪ ಸರ್ಕಲ್ನಲ್ಲಿ ಒಂದು 3 ದಿನದ ಧರಣಿ ಅಂತೇಳಿ ನಾವು ಹಾಕೊಂಡಿದ್ದೇವೆ. ಅದ್ರ ತಯಾರಿ ಹೆಂಗಿದೆ ಅಂದರೆ ಪ್ರತಿಯೊಂದು PHCಯಲ್ಲಿ ಮೆಡಿಕಲ್ ಆಫೀಸರ್ಗೆ ಅನೌನ್ಸ್ಮೆಂಟ್ ಹೋಗಿದೆ, THOರಿಗೆ ಅನೌನ್ಸ್ಮೆಂಟ್ ಹೋಗಿದೆ. ಅದು ಮೀರಿ DHO ಸರ್ಗೂ ನಾವು 3 ದಿನ ನಾವು ಪ್ರತಿಭಟನೆ ಮಾಡ್ತಾ ಅಂತೇಳಿ ಅವ್ರಿಗೆ ಒಂದು ಆದೇಶ ಕೊಟ್ಟು 3 ದಿನ ಎಲ್ಲ ಆಶಾ ಕಾರ್ಯಕರ್ತರು ಕೆಲಸ ಬಂದು ಇಡ್ತೇವೆ ಅನ್ನೋದನ್ನು ಅವ್ರಿಗೆ ಬದ್ಧವಾಗಿ ಆದೇಶ ಕೊಟ್ಟು ಎಲ್ಲ ಕಡೆ ಪರ್ಮಿಷನ್ ತಗೊಂಡು ನಾವು ಮೈಲಾರ ಮಹದೇವಪ್ಪ ಸರ್ಕಲಲ್ಲಿ 12, 13, 14 ಈ 3 ದಿನದ ಒಂದು ಅಹೋರಾತ್ರ ಧರಣಿನ ನಾವು ಹಾಕೊಂಡಿದ್ದಿರ್ತೈತಿ. ಇದರಲ್ಲಿ ಈಗ ನಮ್ಮ ರಾಜ್ಯ ಕಾರ್ಯದರ್ಶಿ ಆದಂಥ ಗಂಗಾಧರ್ ಸರ್ ಮಾತಾಡಿದ್ರು ನಿಮಗೆ ಏನೇನು ಆಗಬೇಕಿತ್ತು ಏನೇನು ಆಗಿಲ್ಲ ಅನ್ನೋದು. ಅದು ನಮಗೆ ಸರ್ಕಾರದ ಮೇಲೇ ಭಾಳ ಒಂದು ಭರವಸೆ ಇಟ್ಕೊಂಡು ನಾವು ಕೆಲಸ ಮಾಡ್ತಕ್ಕಂಥ ಒಂದು ಗ್ರಾಮೀಣ ಪ್ರದೇಶದ ಮಹಿಳೆಯರು ಇರ್ತೇವೆ. ಆ ಮಹಿಳೆಯರು ಹೆಂಗೆ ಸರ್ಕಾರ ಯೂಸ್ ಮಾಡ್ಕೊಂಡೈತಿ ಅಂದ್ರೆ, ಈ ಕೊರೋನಾ ಟೈಮಲ್ಲಿ ಯಾರೂ ಬರಲಿಲ್ಲ. ಆ ಟೈಮಲ್ಲಿ ನಾವು ಮನೆ ಮನೆ ಹೊಕ್ಕು ಎಲ್ಲರಿಗೆ ಆರೋಗ್ಯ ಸೇವೆ ಕೊಟ್ವಿ. ಅದನ್ನ ಮೆಚ್ಚಿ ಸರ್ಕಾರ ನಮಗೆ ರಾಜ್ಯ ಇದರಿಂದ ಒಂದು ನಡೆದಾಡ ದೇವರಂತ ಒಂದು ಬಿರುದು ಕೊಡ್ತು. ಆಮೇಲೆ WHO ಸಂಸ್ಥೆಯಿಂದ ಒಂದು ನಮಗೆ ಇದನ್ನ ಕರ್ನಾಟಕ ಆಶಾ ಕಾರ್ಯಕರ್ತರಿಗೆ ಒಂದು ಇದನ್ನ ಪ್ರಶಸ್ತಿನೂ ಕೊಟ್ಟಿದ್ದೈತಿ. ಆ ಪ್ರಶಸ್ತಿನೂ ನಮಗೆ ಹೊಟ್ಟೆ ತುಂಬಿಸ್ತಾ ಇಲ್ಲ, ನಡೆದಾಡ ದೇವರಂದ್ರೆ ನಮ್ಗೆ ಹೊಟ್ಟೆ ತುಂಬಿಸ್ತಾ ಇಲ್ಲ. ಯಾಕಂದ್ರೆ ನಮ್ಗೆ ಇರೋ ಪೇಮೆಂಟೇ ಅದು ಅರೆ ಬರೆ ಪ್ರೋತ್ಸಾಹಧನಕ್ಕೆ ನಾವು ಕೆಲಸ ಮಾಡಿದ್ವಿ. ಒಂದು 15 ವರ್ಷದ ಕಾಲ ಹೋರಾಟ ಮಾಡಿಕೊಂಡು ಒಂದು 5,000 ಫಿಕ್ಸ್ ಇದೆ, ಅದ್ರ ಜೊತೆಗೆ 2,000 ಇನ್ಸೆಂಟಿವ್ ಅಂತ 7,000 ನಾವು ಪೇಮೆಂಟ್ ತಗೋತಾ ಇದ್ದೀವಿ. ಅದಲ್ಲದೆ ಎಲ್ಲೆಲ್ಲೋ ಅಧಿಕಾರಿಗಳಿಗೆ 15,000 ಬರ್ತೈತಿ, 10,000 ಬರ್ತೈತಿ ಅಂತೇಳಿ ಮಿಸ್ಗೈಡ್ ಮಾಡ್ತಾ ಇದ್ದಾರೆ. ದಯವಿಟ್ಟು ನಾವು ತಗೋತಕ್ಕಂಥ ಪೇಮೆಂಟು 7,000, ಅದು 5,000 ಒಂದು ಫಿಕ್ಸ್ ಕೇಂದ್ರ ಸರ್ಕಾರದ ಬರ್ತೈತಿ, ಅದ್ರ ಜೊತೆಗೆ 2,000 ರಾಜ್ಯ ಸರ್ಕಾರ ಸೇರಿ 7,000 ಫಿಕ್ಸ್ ಪೇಮೆಂಟ್ ನಾವು ತಿಂಗಳಿಗೆ ತಗೋತಾ ಇದ್ದೀವಿ. ಅವ್ರು ಇನ್ನೂ ಇಟ್ಟಿದ್ದಾರೆ 36 ಕಾಲಮ್ ಪೇಮೆಂಟ್ ನೀವು ತುಂಬಿಸಿದ್ರೆ ಜಾಸ್ತಿ ಪೇಮೆಂಟ್ ಬರ್ತೈತೆ ಅಂತೇಳಿ. ತುಂಬಿಸಿದ್ರೆ ಅದು ಸಾಫ್ಟ್ ಇಟ್ಟಿದ್ದಾರೆ. ಆ ಸಾಫ್ಟ್ ಯಾವ ಪೇಮೆಂಟ್ ತಗೋತಾ ಇಲ್ಲ, ಅಲ್ಲಿ ತುಂಬ ಸರಿ ಕೆಲಸ ಮಾಡಂಗಿಲ್ಲ. ಇದು ನಮ್ಮ ಸಾಫ್ಟೇ ಬೇಡ, ಅಟ್ಲೀಸ್ಟ್ ಎಲ್ಲ ಕೇಂದ್ರದ ರಾಜ್ಯದ ಸೇರಿ ನಾವು 10,000 ಕೊಡ್ರಿ ಅಂತ ಕೇಳಿ ನಾವು 2024 ಜನವರಿ ಜನ ಸೇರ್ಕೊಂಡು 6, 7, 8, 9, 10 4 ದಿನ ನಾವು ಬೆಂಗಳೂರಲ್ಲಿ ಸ್ಟ್ರೈಕ್ ಕೂತಾಗ ಅವ್ರು ಬಂದು ನಮಗೆ ಮುಖಕ್ಕೆ ಬೆನ್ನೆ ಒರೆಸ್ತಾರೆ ಅಂತ ಆ ಕೆಲಸ ಮಾಡಿದರು. ನಮ್ಮ NRH MD ಕಳಿಸಿದ್ರು, ಸಿದ್ದರಾಮಯ್ಯ ಅನೌನ್ಸ್ಮೆಂಟ್ ಕೊಟ್ಟರು, ಇಲ್ಲ ನಾವು ಕೇಂದ್ರ ಸರ್ಕಾರದ ಪೇಮೆಂಟ್ ಜೊತೆಗೆ ರಾಜ್ಯ ಸರ್ಕಾರದ 1,000 ಬರ್ತೈತಿ, ಅದನ್ನ ಸೇರಿ ನಿಮ್ಗೆ 10,000 ರೂಪಾಯಿ ಫಿಕ್ಸ್ ಮಾಡಿಬಿಟ್ವಿ ಅಂತ ಘೋಷಣೆ ಮಾಡಿಬಿಟ್ರು. ಅವತ್ತು ನಾವು ಆ ಒಂದು ಮಾಡಿದ ಕೊಟ್ಟಿದ್ದ ಒಂದು ಭರವಸೆ ನಂಬ್ಕೊಂಡು ಆ ಸ್ಟ್ರೈಕ್ ನಾವು ಕೈ ಬಿಟ್ಟಿದ್ದು ಇವತ್ತು ದೊಡ್ಡ ತಪ್ಪಾಗೈತಿ. ಬಟ್ ಇನ್ನೂ 8 ತಿಂಗಳ ಕಾಲ ನಾವು ಕಾದಿದ್ದೀವಿ. 8 ತಿಂಗಳ ಕಾದು ಎಲ್ಲ ಥರ ಮನವಿನೂ ಕಳಿಸಿದ್ದೀವಿ. ನಾವು NRH MD ಭೇಟಿಯಾಗಿದ್ದೀವಿ, ಮುಖ್ಯಮಂತ್ರಿಗಳನ್ನು ನಾವು ಭೇಟಿಯಾಗಿದ್ದೀವಿ. ಆದ್ರೆ ನಮ್ಗೆ ಅದ್ರದ್ದು ಯಾವುದೇ 10,000 ಆದೇಶ ಕಾಪಿ ನಮ್ಮ ಕೈ ಸಿಕ್ಕಿಲ್ಲ. ಆ ಒಂದು ಬೇಜಾರಲ್ಲಿ ನಾವು 3 ದಿನ ಕೆಲಸ ಬಂದಿಟ್ಟು ಈ ಎಲ್ಲ ಜಿಲ್ಲೆಯಲ್ಲಿ, ಇಡೀ ಕರ್ನಾಟಕ ರಾಜ್ಯದಲ್ಲಿರತಕ್ಕಂಥ ಎಲ್ಲ ಜಿಲ್ಲೆಯಲ್ಲಿಯೂ 3 ದಿನ ನಾವು ಅಹೋರಾತ್ರ ಧರಣಿನ ಹಮ್ಮಿಕೊಂಡಿದ್ದೀವಿ. ಇದಕ್ಕೂ ಎಚ್ಚೆಚ್ಕೊಂಡು.